ಹಾಂ
ನಾವು ಚಾಮುಂಡೇಶ್ವರಿ ದೇವಸ್ಥಾನದಲ್ಲೇ ಕೆಲಸ ಮಾಡೋದು.
ಹಾಂ
ಕೆಲಸ ಅಂದರೆ ಅವಳ ಪರಮ ಭಕ್ತಿ. ನಾನು ಯಾವುದೇ ಕೆಲಸ ಮಾಡ್ಬೇಕಾದ್ರೂ ಅವಳಿಂದನೇ ಮಾಡೋದು.
ಹಾಂ ಹಾಂ
ಅದಕ್ಕೆ ಅವಳ ಹೆಸ್ರ ಮೇಲೇ ಮಾಡ್ತೀನಿ.
ಹಾಂ. ಈಗ ಏನು ಕಾಯಿಲೆಗಳಿಗೆ ನೀವು ಇದು ಮಾಡ್ತೀರಾ? ಔಷಧಿಗಳು
ಕಾಯಿಲೆಗಳಿಗೆ ಅಂದರೆ ಕೆಟ್ಟದಾಗಿರುತ್ತೆ,
ಕೆಟ್ಟದಂದರೆ ಯಾವ ರೀತಿ ಕೆಟ್ಟದಾಗಿರುತ್ತೆ ಅಂತ?
ಅವ್ರಿಗೆ ದಾವಡ ಊದ್ಕೊಳ್ಳೋದು, ಒಂಥರ ಮಂಡಿಲ್ ಕಾಲಲ್ಲಿ ಬರೋದು, ಆ ರೀತಿ ಎಲ್ಲ ಆಯ್ತಿರುತ್ತೆ.
ಹಾಂ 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 ಹಾಂ
ಅದನ್ನು ನೋಡ್ತೀವಿ. ನಮ್ಮ ಕಣ್ಣು ಮಟಾರ ನೋಡಿದ್ಮೇಲೆ ಅದಕ್ಕೆ ಯಾವ ಥರ ಔಷಧಿ ಕೊಡ್ಬೋದು ಅಂತ.
ಹಾಂ.
ಔಷಧಿ ಹಸ್ರು ಸೊಪ್ಪಲ್ಲಿ ಹಾಂ ಊದ್ಕತ್ತೆ, ಈ ಕಡೆ ಈ ಕಡೆ ಊದ್ಕತ್ತೆ.
ಅಂದರೆ ಗಲ್ಲ ಊದ್ಕೊಂತದೆ. ಹಾಂ, ಊದ್ಕೊಂತದೆ.
ಹಾಂ ಹಾಂ,
ಹಾಂ, ಅದು ಏನಕ್ಕೆ ಆಗುತ್ತೆ ಊದ್ಕೊಳೋದು?
ಅದು ಒಂಥರ ಕೆಟ್ಟತು ಅಂತ ಆ ಕಾಲದಿಂದ ಬರುತ್ತಂತೆ.
ಹಾಂ, ಕೆಟ್ಟದಾಗಿರೋದಕ್ಕೆ ಅಂತ.
ಹಾಂ, ಅದು
ಅಂದರೆ ಏನೋ ಮಾಡ್ಸಿರ್ತಾರೆ ಅಂತನಾ ಲೆಕ್ಕ ಏನದು?
ಇಲ್ಲ ಮಾಡಿಸಿರ್ತಾರ ಅಂತೆಲ್ಲ, ಅದು ಕೆಟ್ಟದು ಅಂದರೆ ಅದಾಗಿ ಅದೇ ಬರೋದು.
ಹಾಂ, ಬರೇ ಬರೋದು.
ಹಾಂ, ಅದಕ್ಕೆ ಔಷಧಿ ಕೊಡ್ತೀನಿ.
ಅದಕ್ಕೆ ನೀವು ಔಷಧಿ ಕೊಡ್ತೀರಾ? ಯಾವ ರೀತಿ ಔಷಧಿ ಇದೆ ಅದಕ್ಕೆ?
ಹಸ್ರು ಸೊಪ್ಪಲ್ಲಿ ಕೊಡ್ತೀವಿ.
ಹಸಿರು ಸೊಪ್ಪಲ್ಲಿ ಕೊಡ್ತೀರಾ? ಏನು ಹಸಿರು ಸೊಪ್ಪು ಅಂತ?
ಹಸ್ರು ಸೊಪ್ಪು ಅದು ಹೆಸ್ರು ಹೇಳೋಗಿಲ್ಲ, ಎರಡು ಮಾತ್ರ ಹೇಳ್ಬೋದು, ಒಂದಂತೂ ಯಾವ ಕಾರಣಕ್ಕೂ ಹೇಳ್ಕೊಡೋಗಿಲ್ಲ.
ಹಾಂ, ಹೇಳಂಗಿಲ್ಲ ಹಸಿರು.
ಅದು ಆ ಔಷಧಿ ಮಾಡ್ತೀನಿ, ಕೊಡ್ತೀನಿ ನಾನು.
ಹಾಂ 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 ಹಾಂ
ಆದರೆ ಆಯ್ತವಾರ ಬ್ರೇಸ್ತರ ಅದು ಕೊಡೋದು.
ಹಾಂ
ಆದರೆ ಬಂದು ಅವ್ರು ನಮ್ಮ ಹತ್ರಕ್ಕೆ ಬಂದು ನೋಡಿದ್ಮೇಲೆ ಔಷಧಿ ಮಾಡಿಟ್ಕೊಂಡಿರ್ತೀನಿ, ಆ ಔಷಧಿನ ನಾನು ಕೊಡ್ತೀನಿ.
ಹಾಂ. ಮೊದಲೇ ಫೋನ್ ಮಾಡಿ ಹೇಳಬೇಕು.
ಮೊದಲೇ ಹೇಳ್ಬೇಕು, ಫೋನ್ ಮಾಡಿ.
ಹಾಂ
ಇಲ್ಲ ಅವ್ರು ಬರ್ತೀವಿ ಇಂಥ ದಿನ ಅಂತ ಹೇಳಿದಾಗ ಅವ್ರನ್ನ ನಾನು ಕಾದಿರ್ತೀನಿ, ಬಂದು ಅವ್ರಿಗೆ ಮಾಡಿಕೊಡ್ತೀನಿ.
ಹಾಂ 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 ಹ್ಞೂ
ನಮ್ಮ ಸುತ್ತಮುತ್ತ ಇಲ್ಲಿ ಕುಂತೂರಲ್ಲಿ ಕೊಟ್ಟೀನಿ, ಇಲ್ಲಿ ಸಿಲ್ಕಲ್ಪುರದವ್ರಿಗೂ ಕೊಟ್ಟೀನಿ, ಹೊಸ್ಮಲಂಗಿ ಕೊಟ್ಟೀನಿ, ಇಲ್ಲಿ ನಮ್ಮ ಕಜ್ಜಿ ಉಂಡಿಲೇ ಒಂದು 5-6 ಸೀಟು ಕೊಟ್ಟಿದ್ದೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ.
ನಮ್ಮ ಕಜ್ಜಿ ಉಂಡಿ ಎಲ್ಲರಿಗೂ ಗುಣ ಆಗದೆ.
ಎಲ್ಲರಿಗೂ ಗುಣ ಆಗೈತೆ. ಈ ದವಡೆ ಎಲ್ಲ ಊದ್ಕೊಂಡ್ಬಿಡುತ್ತಲ್ಲ ಒಂಥರ.
ದಾವಡೆಲ್ಲ ಊದ್ಕೊಬಿಡುತ್ತೆ, ಮುಖ ಗಂಟು ಊದ್ಕತ್ತ, ಇದು ಪೂರ್ತಿನೂ ಊದ್ಕೊಬಿಡುತ್ತೆ.
ಹಾಂ ಹಾಂ
ಅದು ಯಾವ ಥರ ಅಂತ ಅದು 3-4 ಥರ ಅದ.
ಹಾಂ ಹಾಂ ಹಾಂ.
ಆದ್ರೆ ಹೆಸ್ರು ಹೇಳಲ್ಲ ನಾನು, ಹೇಳ್ದೇನೆ ಔಷಧಿ ಕೊಡ್ತೇನೆ.
ಔಷಧಿ ಹಸಿರು ಸೊಪ್ಪು ಔಷಧಿ ಕೊಡ್ತೀರಾ?
ಹಸ್ರು ಸೊಪ್ಪಲ್ಲಿ ಔಷಧಿ ಕೊಡ್ತೀನಿ.
ಹಾಂ ಹಾಂ ಹಾಂ
ಅವಕ್ಕೇನೇನು ಹಾಕ್ಬೇಕು ಬೇರೆ ಸಾಮಾನೆಲ್ಲ ಹಾಕಿ ನಾನು ಔಷಧಿ ಕೊಡ್ತೀನಿ.
ಹಾಂ ಹಾಂ. ಸರಿ ಸರಿ.
ಅದು ಅದಕ್ಕೆ ಮಂತ್ರ ಹೊಡೆದ್ರೇ ಅದು ಕಡಿಮೆ ಆಗೋದು.
ಹಾಂ ಹಾಂ ಹಾಂ. ಅದಕ್ಕೊಂದು ಮಂತ್ರ ಜಪ ಮಾಡಿ ದೇವಿ ಹೆಸರಲ್ಲಿ ನೀವು ಕೊಡ್ತೀರಾ?
ಹಾಂ ಹಾಂ, ಕೊಡ್ತೇನೆ.
ಹಾಂ ಹಾಂ, ಸರಿ ಸರಿ ಸರಿ. ಆಮೇಲೆ ಇನ್ನೂ ಏನು ಮಾಡ್ತೀರಾ?
ಆಮೇಲೆ ಉಳ್ಕನ್
ಹಾಂ, ಉಳ್ಕ ಮಂತ್ರ.
ಮಂತ್ರ ತೆಗಿತೀನಿ.
ಹಾಂ
ಉಳುಕ ಅದು ಒಂದು ದಿನಕ್ಕೆ ಏನಾರು ಅಪ್ಪಾರ ಇದಾಗಿಲ್ಲ ಏನೂ ಆಗಿಲ್ಲ ಅನ್ನೋದಾದ್ರೆ ಒಂದೇ ದಿನಕ್ಕೆ ಒಂದೇ ಟೈಮಲ್ಲಿ ವಾಸಿ ಆಗುತ್ತೆ.
ಹ್ಞೂ ಹಾಂ
ಇಲ್ಲ ಅಂತಂದರೆ 2 ಟೈಮು 3 ಟೈಮು ಮಂತ್ರ ಹೊಡಿಸ್ಬೇಕು.
ಹ್ಞೂ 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 ಹ್ಞೂ
2 ಟೈಮು 3 ದಿನ ಕಂಟಿನ್ಯೂ. ಅದಕ್ಕೂ ಜಾಸ್ತಿ ಅದಂದ್ರೆ 9 ಮಂತ್ರ, ಅದಕ್ಕೆ ಮಂತ್ರ ಹೊಡಿತೀನಿ.
ಹ್ಞೂ ಹ್ಞೂ ಹ್ಞೂ
ಬಾವ್ಗೆ ಔಷಧಿ ಕೊಡ್ತೀನಿ. ಅದು ಮಕ್ಳಾಗ ಇದಕ್ಕೆ ಇದಾಗಿರುತ್ತೆ, ಎಳು ಅಂತ ಆಗಿರುತ್ತೆ, ಆ ಎಳುಗೆ ಔಷಧಿ ಕಟ್ತೀನಿ, ಅದಕ್ಕೆ ಮಂತ್ರ ಹಾಕ್ತೀನಿ.
ಹ್ಞೂ ಹ್ಞೂ. ಮಕ್ಕಳಾಗಿಲ್ಲ ನಾನು ಅದಕ್ಕೂ. ಹ್ಞೂ.
ಮಕ್ಳಾಗಿಲ್ಲ ಅಂದರೆ ಕೊಡ್ತೀವಿ.
ಹಾಂ
ಇನ್ನೂ 3-4 ಥರ ಔಷಧಿ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಹೇಳ್ದೆ ಅದು ಔಷಧಿಗಳ ನಾನು ಇದು ಮಾಡಲ್ಲ, ಬಂದು ನೋಡಿದ್ಮೇಲೆ ಕೊಡ್ತೀನಿ ಅವಕ್ಕೆ.
ಹಾಂ, ಕೊಡ್ತೀರಾ? ಹಾಂ ಹಾಂ, ಸರಿ ಸರಿ.
ಆ ರೀತಿ ನೋಡ್ದೇನೆ ಇದು ಮಾಡಲ್ಲ ನಾನು. ಪಬ್ಲಿಕ್ ಮಾಡ್ಕೊಂಡಿರಲಿಲ್ಲ.
ಹಾಂ
ನಮ್ಮ ದೇವಸ್ಥಾನದಲ್ಲೇ ಅವರು ಒಬ್ರು ಮಾಡಾಗ ನಾವು ಇನ್ನೊಬ್ರು ಮಾಡಬಾರ್ದು ಅನ್ನೋ ಉದ್ದೇಶಕ್ಕೂ ಕಾರಣ ನಾನು ಮಾಡ್ತಾ ಇರಲಿಲ್ಲ, ಮಾಡ್ತೀನಿ.
ಹಾಂ ಹಾಂ.
ಈಗ ದೇವಸ್ಥಾನದಲ್ಲಿ ಪ್ರತಿಯೊಂದು ಕೆಲಸನೂ ನಾನೇ ಮಾಡೋದು. ಗುಳ್ಳಿತ್ತವನಿಂದ ನಾನೇ ಮಾಡ್ಕೊಬತ್ತಾ.
ಈಗ